ನಮಸ್ಕಾರ ಫ್ರೆಂಡ್ಸ್ ಇದೊಂದು ವಿಶೇಷ ಕಾರ್ಯಕ್ರಮ ಪ್ಲೇ ಪಾಲಿಟಿಕ್ಸ್ ಅಂತ ನಮ್ಮ ಜೊತೆಗೆ ಹಿರಿಯ ನ್ಯಾಯ ನ್ಯಾಯವಾದಿಗಳಾದ ಶ್ರೀ ನಟರಾಜ್ ಶರ್ಮ ಅವರಿದ್ದಾರೆ ಇವರು ಕೇವಲ ನ್ಯಾಯವಾದಿಗಳಷ್ಟೇ ಅಲ್ಲ ಇವರು ಹೋರಾಟಗಾರರು ಹೌದು ಇವರು ಕರ್ನಾಟಕ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ತಮ್ಮ ನ್ಯಾಯಾಂಗದ ಸೇವೆ ಜೊತೆ ಈ ರೀತಿ ಒಂದು ಸಮುದಾಯಕ್ಕಾಗಿ ಒಂದು ಸಾರ್ವಜನಿಕ ಸೇವೆಯಲ್ಲಿರುವ ತುಂಬ ಕಷ್ಟದಲ್ಲಿರುವವರಿಗಾಗಿ ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ಆ ಸಂಘಟನೆಗಾಗಿ ಮತ್ತು ಅವರ ಹಕ್ಕುಗಳಿಗಾಗಿ ಮತ್ತು ಸರ್ಕಾರದಿಂದ ಅವ್ರಿಗೆ ಏನೇನು ಬೇಕು ಸವಲತ್ತುಗಳು ಅವ್ರು ಕೊಟ್ಟ ತೆರಿಗೆಗೆ ಏನು ಅವ್ರು ರಿಟರ್ನ್ಸ್ ಬರಬೇಕು ಅದನ್ನೆಲ್ಲ ತಮ್ಮ ಹೋರಾಟದ ಮೂಲಕ ಅವ್ರಿಗೂ ನ್ಯಾಯಾಂಗದಲ್ಲೂ ಹೋರಾಟ ಮಾಡಿದ್ದಾರೆ ಸರ್ಕಾರದ ಲೆವೆಲಲ್ಲೂ ಹೋರಾಟ ಮಾಡಿದ್ದಾರೆ ಅದಕ್ಕಾಗಿ ಒಂದು ಹಂತದ ನ್ಯಾಯ ಕೊಡಿಸಿದ್ದಾರೆ ಈಗ ಅವರು ನಮ್ಮ ಜೊತೆ ಇದ್ದಾರೆ ಶ್ರೀ ನಟರಾಜ್ ಶರ್ಮಾ ಅವರು ನಮಸ್ಕಾರ ಸರಿ ಕಾರ್ಯಕ್ರಮಕ್ಕಾಗಿ ಸ್ವಾಗತ ನಮಸ್ಕಾರ ಈಗ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾಗಿದ್ರಿ ನೀವು ಅದಕ್ಕಾಗಿ ನಿರಂತರವಾಗಿ ಹೋರಾಟನೂ ಮಾಡ್ತಾಯಿದ್ರಿ ಈ ಕಡೆ ನ್ಯಾಯಾಂಗದಲ್ಲೂ ಕಾನೂನು ಹೋರಾಟವೂ ಮಾಡಿದ್ವಿ ಈ ಕಡೆ ಸರ್ಕಾರದ ಮಟ್ಟದಲ್ಲೂ ಹೋರಾಟ ಮಾಡಿದ್ವಿ ತುಂಬ ನಿಷ್ಠರವಾಗಿ ಹೋರಾಟ ಮಾಡಿ ಬಂದಗೂ ಕರೆ ಕೊಟ್ಟಿದ್ವಿ ಹೇಳಿ ಸರ್ ಏನು ಈ ಹೋರಾಟಕ್ಕೆಲ್ಲ ನೀವು ದುಮಕಲಿಕ್ಕೆ ಏನು ಕಾರಣ ಅಂತ ಸರ್ ನೋಡಿ ನಮ್ಮಲ್ಲಿ ಈ ಖಾಸಗಿ ಸಾರಿಗೆ ಅನ್ನೋದು ಒಂದು ರೀತಿಯಲ್ಲಿ ಅನ್ಆರ್ಗನೈಸಡ್ ಸೆಕ್ಟರ್ ಅಡಿಯಲ್ಲಿ ಬರುತ್ತೆ ಅಸಂಘಟಿತ ವರ್ಗ ಅನ್ನೋದರಲ್ಲಿ ಅದಕ್ಕೆ ಮೀಸಲಿಟ್ಟು ನಿಜವಾಗಲೂ ಚಾಲಕರು ಇವತ್ತು ಅಸಂಘಟಿತ ವರ್ಗದಲ್ಲಿ ಕೂಡ ಎಜುಕೇಟೆಡ್ ಡ್ರೈವರ್ಸ್ ಇದ್ದಾರೆ ಅಸಂಘಟಿತ ವರ್ಗದಲ್ಲಿ ಕೂಡ ಮಾಲೀಕರು ಎಜುಕೇಟೆಡ್ಸ್ ಆಗಿದ್ದಾರೆ ಆದರೂ ಕೂಡ ಒಂದು ಸಾರಿಗೆಯನ್ನು ಅಸಂಘಟಿತ ವರ್ಗ ಅಂತ ಹೇಳ್ಬಿಟ್ಟು ಒಂದು ಸರ್ಕಾರ ಆ ಒಂದು ಸ್ಟೇ ಸ್ಟೇಟಸ್ ಕೊಟ್ಟು ನಮ್ಮನ್ನು ಹಿಂದೆ ತರುವಂಥ ಕೆಲಸ ಮಾಡ್ತಾ ಇದೆ ಎಸ್ಪೆಷಲಿ ಇದು ಮಾಲೀಕರಿಗಿನ್ನ ಹೆಚ್ಚಾಗಿ ದೊಡ್ಡ ಮಟ್ಟದಲ್ಲಿ ಇವತ್ತು ಹೊಡೆತ ಬಿಡ್ತಾ ಇರತಕ್ಕಂಥದ್ದು ಚಾಲಕರಿಗೆ ಮತ್ತು ಅಲೈಡ್ ವರ್ಕರ್ಸ್ ಇದರಲ್ಲಿ ಯಾರೇ ಬೇರೆ ಇರ್ಬೋದು ಟಿಂಕರ್ಸ್ ಆಗಿರ್ಬೋದು ಪಂಚರ್ ಹಾಕಿ ಯಾವುದು ಮೆಕ್ಯಾನಿಕ್ಸ್ ಆಗಿರ್ಬೋದು ಹಲವು ಜನ ಇದರಲ್ಲಿ ಜೀವನ ಪರೋಕ್ಷವಾಗಿ ಪರೋಕ್ಷವಾಗಿ ಕೂಡ ಬಹಳ ಜನ ಜೀವನವನ್ನು ನಡೆಸ್ತಾ ಇದ್ದಾರೆ ಇಂಥವರ ಒಂದು ಧ್ವನಿ ಆಗಬೇಕು ಅನ್ನೋದು ನನ್ನ ಇಚ್ಛೆ ಆಗಿತ್ತು ಯಾಕೆಂದರೆ ನಾನು ಕೂಡ ಮೂಲತಃ ಒಂದು ಸಾರಿಗೆ ಉದ್ಯಮದಿಂದ ಬಂದವರು ನಮ್ಮ ತಂದೆಯವರಾಗಿರ್ಬೋದು ನಾನು ಆ ಕಾರಣದಿಂದ ಅದಕ್ಕೆ ಸೇವೆ ಸಲ್ಲಿಸ್ತಾ ಇದ್ದೀನಿ ಅಲ್ಲಿ ಈ ಉದ್ಯಮವನ್ನು ಎಷ್ಟು ಜನ ಅವಲಂಬಿಸಿದ್ದಾರೆ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಸರ್ ವ್ಯಾಪ್ತಿ ಎಷ್ಟಿದೆ ಅಂತ ಹೇಳ್ತೀನಿ ಅಧ್ಯಯನದ ಪ್ರಕಾರ ಸರ್ ಸುಮಾರು ನಲವತ್ತು ಲಕ್ಷ ಜನ ಸಾರಿಗೆ ಉದ್ಯಮದಲ್ಲಿ ನೇರವಾಗಿ ಮತ್ತು ಪರೋಕ್ಷವಾಗಿ ಅವರನ್ನು ಅವಲಂಬಿಸ್ಕೊಂಡಿದ್ದಾರೆ ಇದರಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಚಾಲಕರು ಮಾಲೀಕರು ಕ್ಲರಿಕಲ್ ಸ್ಟಾಫು ಮತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ವಿವಿಧ ಅದರ ಇದನ್ನು ಮಾಡ್ತಾ ಇರತಕ್ಕಂಥವ್ರು ಸ್ಪೇರ್ಸ್ ಆಗಿ ಅಂಗಡಿಗಳಾಗಿರ್ಬೋದು ಅಲ್ಲಿ ಕೆಲಸ ಮಾಡುವಂತವರಾಗಿರ್ಬೋದು ರಿಪೇರಿ ಮಾಡುವಂಥವ್ರು ಆಗಿರ್ಬೋದು ಮೆಕ್ಯಾನಿಕ್ಗಳಾಗಿರ್ಬೋದು ಈ ರೀತಿಯಲ್ಲಿ ಹಲವು ಜನ ತಗೊಂಡಾಗ ಮೋರ್ ದೆನ್ ಫಾರ್ಟಿ ಲ್ಯಾಕ್ಸ್ ಪೀಪಲ್ಲು ಪರ್ಸನ್ಸ್ ಇವತ್ತು ಇದರಲ್ಲಿ ಸಾರಿಗೆಯಲ್ಲಿ ಉದ್ಯಮದಲ್ಲಿ ನೋಡಿ ಒಂದು ಸರ್ಕಾರಕ್ಕೆ ನಲವತ್ತು ಲಕ್ಷ ಜನ ಕೆಲಸ ಕೊಡಲಿಕ್ಕೆ ಆಗಲ್ಲ ಆದರೆ ನಲ್ವತ್ತು ಲಕ್ಷ ಜನ ಒಂದು ಉದ್ಯಮನ ನಂಬಿದ್ದಾರೆ ಅಂದಾಗ ಸರ್ಕಾರ ಅವರ ಹೆಚ್ಚ ಅನ್ನೋದು ಸರ್ಕಾರದ ನ್ಯಾಯ ಧರ್ಮ ಅಲ್ವಾ ಖಂಡಿತ ಸರ್ಕಾರ ವಿಫಲ ಆಗಿದೆ ಅಂತ ಹೇಳ್ತೀರಾ ನೀವು ಸರ್ ವಿಫಲವಾಗಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಹಿಂದಿನಿಂದಾನು ಈ ಸಾರಿಗೆ ಉದ್ಯಮಕ್ಕೆ ಕೊಡಬೇಕಾದಂಥ ಬೆಂಬಲ ಆಗಲಿ ಸಾರಿಗೆ ಉದ್ಯಮದಲ್ಲಿ ಇರ್ತಕ್ಕಂಥವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ನ್ಯಾಯವಾಗಲಿ ಕೊಟ್ಟಿಲ್ಲ ಸರ್ ಈಗ ಸೆಪ್ಟೆಂಬರ್ ಏನು ಹನ್ನೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ನಡೆಸಿದಂಥ ತಾವು ಹೇಳಿದಂಗೆ ಬೆಂಗಳೂರು ಬಂದ್ ಕರೆಯನ್ನು ಕೊಟ್ಟಿವಿ ಖಾಸಗಿ ಸಾರಿಗೆ ಒಕ್ಕೂಟದ ವತಿಯಿಂದ ಆ ಬಂದ್ನಲ್ಲಿ ನಮ್ಗೆ ಕಂಡಂತ ಯಶಸ್ವಿ ಆ ಬಂದ್ನಲ್ಲಿ ನಾವು ಇಟ್ಟಂಥ ಮೂವತ್ತು ಬೇಡಿಕೆಗಳಲ್ಲಿ ಸುಮಾರು ಇಪ್ಪತ್ತು ಬೇಡಿಕೆಗಳನ್ನು ಈ ಸರ್ಕಾರ ಅದರ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ವ್ಯಕ್ತಿಯ ಬಗ್ಗೆ ಹೇಳಬೇಕು ಅಂದರೆ ರಾಮಲಿಂಗಾರೆಡ್ಡಿಯವರು ನಮಗೆ ಬಹಳಷ್ಟು ಬೇಡಿಕೆಗಳನ್ನು ಈಡೇರಿಸಿಕೊಟ್ಟಿದ್ದಾರೆ ನೀವು ರಾಮಲಿಂಗಾರೆಡ್ಡಿ ಬಗ್ಗೆ ತುಂಬ ಫೇವರ್ ಆಗಿ ಇದ್ದಾರೆ ನಿಮ್ಮ ಹೇಳಿಕೆಗಳು ಅದೇ ಥರ ಇದೆ ನಂತರ ಈಗ ದಕ್ಷಿಣ ಲೋಕಸಭೆ ಚುನಾವಣೆಯೂ ಬರ್ತಾ ಇದೆ ಅವ್ರ ಮಗಳೇ ಸ್ಪರ್ಧೆ ಮಾಡಿದ್ದಾರೆ ಸೌಮ್ಯ ರೆಡ್ಡಿ ಅವರು ಈಗ ನಿಮ್ಮ ಸಂಘಟನೆ ಅವರಿಗೆ ಬೆಂಬಲಿಸುವ ನಿರ್ಣಯಗಳು ಕಂಡಿದೆ ಏನಿದೆ ಹಿನ್ನೆಲೆ ಏನು ಅರ್ಥ ಇದೆ ಈ ಥರ ರಾಜ್ಯ ನೀವು ಒಂದು ಹೆಜ್ಜೆ ಇಡ್ತಿರೋದ್ರಿಂದ ಇದು ಒಂದು ರೀತಿಯಲ್ಲಿ ನೋಡಿ ರಾಮಲಿಂಗಾರೆಡ್ಡಿ ಅವರಿಗಿನ್ನ ಹಿಂದೆ ಹಲವು ಸಾರಿಗೆ ಮಂತ್ರಿಗಳು ಬಂದಿದ್ದರು ಕೋವಿಡ್ ಬಂದಂತ ಸಮಯದಲ್ಲಿ ಏನು ಶ್ರೀರಾಮುಲು ಅವರಿದ್ರು ಅದಕ್ಕಿಂತ ಮುಂಚೆ ಸವದಿಯವರು ಮಂತ್ರಿಗಳಾಗಿದ್ದರು ಬಹಳ ಕಷ್ಟದಲ್ಲಿರ್ತಕ್ಕಂತಹ ಒಂದು ಸಾರಿಗೆ ಸಾರಿಗೆಯನ್ನ ಉದ್ದಿಮೆಯನ್ನ ಅವತ್ತು ಕೈ ಇಡುವಂಥ ಪ್ರಯತ್ನ ಆಗಲಿ ಅವರಿಗೆ ಸಹಾಯ ಮಾಡುವಂಥ ಒಂದು ಹಸ್ತವಾಗಲಿ ಯಾವುದೇ ರೀತಿಯಾದಂಥ ಸರ್ಕಾರ ಮಾಡಿರಲಿಲ್ಲ ನಾನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸವದಿಯವರು ಮುಖ್ಯ ಮಂತ್ರಿಗಳಾಗಿದ್ದಾಗಲೂ ನಾನು ಹೋರಾಟ ಮಾಡಿದ್ದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾನ್ಯ ಶ್ರೀರಾಮುಲು ಅವರು ಮಂತ್ರಿಗಳಾದಾಗಲೂ ಕೂಡ ಹೋರಾಟವನ್ನು ಮಾಡಿದ್ವಿ ಮಾತ್ರ ನಮ್ಮ ಹೋರಾಟಕ್ಕೆ ಅವರಿಂದ ಸಿಕ್ಕಂತ ಪ್ರತಿಫಲ ನೀವು ಯಾವುದು ತಲೆ ಕೆಡಿಸ್ಕೊಬೇಡಿ ನಿಮ್ಮ ಜೊತೆ ನಾವಿದ್ದೀವಿ ಅನ್ನೋ ಅಂತ ಒಂದು ಕೂಡ ಈಡೇರಿಸಿಕೊಳ್ಳುವಲ್ಲಿ ನಾವು ಯಶಸ್ವಿಯಾಗಿದ್ದೀವಿ ಇನ್ನೂ ಹತ್ತು ಬೇಡಿಕೆಗಳು ಬಾಕಿ ಇದೆ ಈಗ ಅತಿ ಮುಖ್ಯವಾಗಿ ನಾನು ತಮಗೆ ಹೇಳಬೇಕು ಅಂತಂದ್ರೆ ಇವತ್ತು ಆನ್ಲೈನ್ ಸಿಸ್ಟಮ್ ಆಗಿರ್ಬೋದು ಮತ್ತು ಬೈಕ್ ಟ್ಯಾಕ್ಸಿ ನೋಡಿ ಬೈಕ್ ಟ್ಯಾಕ್ಸಿ ಇಡೀ ಬೆಂಗಳೂರು ನಗರದಲ್ಲಿ ಆಟೋ ರಿಕ್ಷಾಗಳಾಗಿರ್ಬೋದು ಟ್ಯಾಕ್ಸಿ ದೊಡ್ಡ ಮಟ್ಟದಲ್ಲಿ ಹೊರತಾ ಬಿದ್ದಿತ್ತು ಆ ಬೈಕ್ ಟ್ಯಾಕ್ಸಿ ಸ್ಕೀಮನ್ನೇ ವಾಪಸ್ ಪಡೆಯುವಂಥ ಒಂದು ದಿಟ್ಟ ನಿರ್ಧಾರವನ್ನ ರಾಮಲಿಂಗಾರೆಡ್ಡಿ ಅವರು ಮಾಡಿದ್ರು ಅದಕ್ಕಾಗಿ ನಾವು ಅವ್ರಿಗೆ ಬೆಂಬಲವನ್ನು ಕೊಡಬೇಕು ಅಂತೇಳ್ಬಿಟ್ಟು ವ್ಯಕ್ತಿಗಾಗಿ ವ್ಯಕ್ತಿತ್ವಕ್ಕಾಗಿ ನಾವು ಬೆಂಬಲವನ್ನು ಕೊಡಬೇಕು ಅಂತೇಳ್ಬಿಟ್ಟು ನಮ್ಮ ಸಾರಿಗೆ ಸಂಘಟನೆಗಳ ಒಕ್ಕೂಟ ನಿರ್ಧಾರ ಮಾಡಿ ಎಲ್ಲರನ್ನೂ ಮೂವತ್ತು ಎರಡು ಸಂಘಟನೆಗಳಲ್ಲಿ ಮೂವತ್ತೊಂದು ಸಂಘಟನೆಗಳು ಹಾಜರಿದ್ದು ಮೂವತ್ತು ಸಂಘ ಒಂದು ಸಂಘಟನೆಗಳು ಕೂಡ ಒಕ್ಕೊರಲವಾದಂತಹ ನಿರ್ಧಾರವನ್ನು ತೆಗೆದುಕೊಂಡು ನಾವು ಅವರಿಗೆ ನಮ್ಮ ಬೆಂಬಲವನ್ನು ವ್ಯಕ್ತ ವ್ಯಕ್ತಪಡಿಸಿದ್ದೇವೆ ಬೈಕ್ ಟ್ಯಾಕ್ಸಿ ಸಂಪೂರ್ಣ ಆ ಸರ್ವಿಸ್ ಖಂಡಿತ ಇಲ್ಲ ಬೈಕ್ ಟ್ಯಾಕ್ಸಿ ಇದೇನಾಗಿದೆ ಅಂದ್ರೆ ಅಂದರೆ ಸಂಪೂರ್ಣ ನಿಂತಿಲ್ಲ ಬಟ್ ಆದರೆ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬೈಕ್ ಟ್ಯಾಕ್ಸಿ ಸಂಪೂರ್ಣವಾಗಿ ನಿಲ್ಲಬೇಕು ಅಂದ್ರೆ ನ್ಯಾಯಾಲಯದಲ್ಲಿದೆ ನ್ಯಾಯಾಲಯದಲ್ಲಿರ್ತಕ್ಕಂಥದನ್ನ ಇವಾಗ ಏನು ಇವಾಗ ಸರ್ಕಾರ ಇವಾಗ ತನ್ನ ಬೈಕ್ ಟ್ಯಾಕ್ಸಿ ಸ್ಕೀಮನ್ನ ವಾಪಸ್ ಪಡ್ಕೊಂಡಿದೆ ಇದನ್ನು ನ್ಯಾಯಾಲಯದಲ್ಲಿ ಸಲ್ಲಿಸಿದ್ದೀವಿ ಇದು ವಾಪಸ್ ಪಡ್ಕೊಂಡಿದೆ ಅಂತ ಇದನ್ನ ನ್ಯಾಯಾಲಯ ಅಂಗೀಕರಿಸಿದ ನಂತರ ಸಂಪೂರ್ಣವಾಗಿ ಬೆಂಗಳೂರಿನಲ್ಲಿ ಬೈಕ್ ಟ್ಯಾಕ್ಸಿ ನಿಲ್ಲತ್ತೆ ಯಾಕೆ ಬೈಕ್ ಟ್ಯಾಕ್ಸಿ ವಿರೋಧ ಮಾಡ್ತಾ ಏನಂತ ಬೈಕ್ ಟ್ಯಾಕ್ಸಿಯನ್ನು ನಾವು ಅಡ್ಡ ಪರಿಣಾಮದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ ಸರ್ ಇಲ್ಲಿಗೆ ಏನಾಗ್ತಾ ಇದೆ ಅನ್ನೋದು ನಮ್ಮಲ್ಲಿ ಹಲವು ಸಂಘಟನೆಗಳಿದ್ವು ಹಲವು ಸಂಘಟನೆಗಳಲ್ಲಿ ಆಗಬೇಕಾದಂತಹ ಒಂದು ಯಶಸ್ಸನ್ನು ನಾವು ಕಂಡಾಗ ಬೈಕ್ ಟ್ಯಾಕ್ಸಿಯಲ್ಲಿ ಇರ್ತಕ್ಕಂಥ ಸಂಘಟನೆಗಳು ಹಲವು ಸಂಘಟನೆಗಳು ನಮ್ಗೆ ಕೊಟ್ಟಂತ ಮಾಹಿತಿಯ ಪ್ರಕಾರ ಬೈಕ್ ಟ್ಯಾಕ್ಸಿಯಿಂದ ಆಟೋ ರಿಕ್ಷಾ ಡ್ರೈವರ್ಗಳಿಗೆ ದೊಡ್ಡ ಮಟ್ಟದಲ್ಲಿ ಹೊಡ್ತಾ ಬೀಳ್ತಾ ಇತ್ತು ಅವ್ರಿಗೆ ಬಾಡಿಗೆ ಸಿಗ್ತಾ ಇರಲಿಲ್ಲ ಬೈಕ್ ಟ್ಯಾಕ್ಸಿ ಅನ್ನೋದ್ರಲ್ಲಿ ಸೇಫ್ಟಿ ಇರಲಿಲ್ಲ ಮತ್ತು ಬೈಕ್ ಟ್ಯಾಕ್ಸಿ ಅನ್ನೋದ್ರ ಪ್ಯಾಸೆಂಜರ್ಗಳು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಅವ್ರಿಗೂ ಸೇಫ್ಟಿ ಇಲ್ಲ ಅದನ್ನು ಕೂಡ ಗಮನಕ್ಕೆ ತೆಗೆದುಕೊಂಡು ನಾವು ಏನು ಮಾಡಿದ್ವಿ ಬೈಕ್ ಟ್ಯಾಕ್ಸಿಯ ವಿರುದ್ಧ ನಾವು ಹೋರಾಟ ಮಾಡಿದ್ವಿ ಬೈಕ್ ಟ್ಯಾಕ್ಸಿಯನ್ನು ನಿಲ್ಲಿಸಬೇಕು ಅಂತ ನಾವು ಕೇಳಿದ್ವಿ ಸರ್ ಬೈಕ್ ಟ್ಯಾಕ್ಸಿ ಅನ್ನೋದು ನೋಡಿ ಇವಾಗ ಬೈಕ್ ಟ್ಯಾಕ್ಸಿ ಎಲ್ಲರೂ ಅನ್ಕೊಂಡಿರೋ ಪ್ರಕಾರ ನ್ಯಾಯಯುತವಾಗಿಲ್ಲ ಅದು ಯಾವುದೇ ರೀತಿಯಾದಂಥ ಸರ್ಕಾರಕ್ಕೆ ತೆರಿಗೆ ಕಟ್ಟಲ್ಲ ನಾವು ಇನ್ಶೂರೆನ್ಸ್ ಕಟ್ತೀವಿ ತೆರಿಗೆ ಕಟ್ತೀವಿ ಪರ್ಮಿಟ್ ತಗೊತೀವಿ ಅವ್ರಿಗೆ ಯಾವುದೇ ರೀತಿಯಾದಂಥ ಪರ್ಮಿಟ್ ಇಲ್ಲ ಇನ್ಶೂರೆನ್ಸ್ ಕಟ್ಟಲ್ಲ ಅದರಲ್ಲಿ ಪ್ಯಾಸೆಂಜರ್ ಹೋದ ಅಂತಂದ್ರೆ ಆ ಬೈಕ್ ಅಲ್ಲಿ ಪ್ಯಾಸೆಂಜರ್ ಏನಾದ್ರೂ ಹೋದ ಪಕ್ಷದಲ್ಲಿ ನಾಳೆ ಇನ್ಶೂರೆನ್ಸ್ ಕೂಡ ಸಿಗುವಲ್ಲ ಅನ್ನುವಂತ ರಿಸ್ಕ್ ಜಾಸ್ತಿ ಜಾಸ್ತಿ ಇದೆ ಅಂತ ಸಮಯದಲ್ಲಿ ನಾವು ಇದರ ವಿರುದ್ಧ ಹೋರಾಟ ಮಾಡಿದ್ವಿ ಆದ್ರಿಂದ ಈ ಬೈಕ್ ಟ್ಯಾಕ್ಸಿ ವಾಪಸ್ ತಗೊಂಡಿದೆ ಬೈಕ್ ಟ್ಯಾಕ್ಸಿ ಕರ್ನಾಟಕ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿ ಅದರಿಂದ ಆಗುವಂತ ಅನುಕೂಲಕ್ಕಿಂತ ಅನಾನುಕೂಲ ಹೆಚ್ಚಿರೋದ್ರಿಂದ ನಾವು ಅದು ವಿರೋಧಿಸಿದೀವಿ ಸರ್ ನೀವು ಸಂಘಟನೆಂದು ನೇರವಾಗಿ ಒಂದು ಚುನಾವಣಾ ರಾಜ್ಯದಲ್ಲಿ ಒಂದು ಅಭ್ಯರ್ಥಿನ ಸಪೋರ್ಟ್ ಮಾಡ್ತೀರಿ ಅಂದ್ರೆ ಅದು ಭವಿಷ್ಯದಲ್ಲಿ ಅದರ ಅಡ್ಡ ಪರಿಣಾಮ ನಿಮ್ಗಾಗಲ್ವಾ ಅಂತ ಪ್ರಶ್ನೆ ಬಹಳ ಚೆನ್ನಾಗಿದೆ ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಹಲವು ಸಂಘಟನೆಗಳು ಹೋರಾಟವನ್ನು ಮಾಡಿಕೊಳ್ತಾ ಬರ್ತವೆ ಯಶಸ್ಸನ್ನು ಕಾಣುವಲ್ಲಿ ವಿಫಲರಾಗ್ತಾ ಇದ್ದಾರೆ ಈ ವಿಫಲ ಯಾಕೆ ಅಂದ್ರೆ ರಾಜಕಾರಣಿಗಳ ಬೆಂಬಲ ಇದ್ದ ಇರದೇ ಇರತಕ್ಕಂಥದ್ದು ಮತ್ತು ರಾಜಕೀಯ ಇಚ್ಛಾಶಕ್ತಿ ಇರದೇ ಇರತಕ್ಕಂಥದ್ದು ಮತ್ತು ರಾಜಕಾರಣಿಗಳಿಗೆ ಆಗ ಸಂಘಟನೆಯ ಬಗ್ಗೆ ಇರ್ತಕ್ಕಂಥ ಒಂದು ಕೇವಲ ಮನಸ್ಥಿತಿ ಏನಾಗುತ್ತೆ ಇವ್ರ ಕೈನಲ್ಲಿ ಅನ್ನುವಂಥ ಒಂದು ಮನಸ್ಥಿತಿ ಇತ್ತಲ್ಲ ಅದು ಎರಡು ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಹನ್ನೊಂದರ ಒಕ್ಕೂಟದ ಒಂದು ಪ್ರೊಟೆಸ್ಟ್ ನಂತರ ಬದಲಾಗಿದೆ ಇವತ್ತು ರಾಜಕೀಯ ವ್ಯಕ್ತಿಗಳಿಗೆ ನಮ್ಮ ಸಂಘಟನೆಯ ಒಕ್ಕೂಟದ ತಾಕತ್ವ ಏನು ಅನ್ನೋದು ಗೊತ್ತಾಗಿದೆ ಅವರು ನಮ್ಮನ್ನ ಸಹಾಯ ನಮ್ಮನ್ನ ಇದು ಮಾಡಿದ್ರು ಸಹಾಯ ಕೊಡಿ ಬೆಂಬಲವನ್ನು ಕೇಳಿದ್ರು ಆ ಬೆಂಬಲಕ್ಕೆ ನಾನು ಅವರಿಗೆ ನಿಂತು ಅವ್ರಿಗೆ ಬೆಂಬಲ ಕೊಟ್ಟಿದ್ದೀವಿ ರಾಜಕೀಯ ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ವ್ಯಕ್ತಿಗೆ ಗೌರವ ಕೊಟ್ಟಿದ್ದೀವಿ ಇಲ್ಲಿ ಈಗ ಬೆಂಗಳೂರಿನಲ್ಲಿ ಲೋ ಉತ್ತರ ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಸೌಮ್ಯ ರೆಡ್ಡಿ ಅವರಿಗೆ ನಾವು ಬೆಂಬಲ ಕೊಟ್ಟರೆ ಮಾನ್ಯ ನಿತಿನ್ ಗಡ್ಕರಿ ಅವರು ಮಾಡಿರ್ತಕ್ಕಂಥ ಕಾರ್ಯವನ್ನು ಇಡೀ ದೇಶ ಮತ್ತು ಅನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶ್ಲಾಘನೆ ಆಗ್ತಾ ಇದೆ ಅವ್ರಿಗೂ ಕೂಡ ನಾವು ಬೆಂಬಲವನ್ನು ಕೊಟ್ಟಿದ್ದೀವಿ ಇದು ರಾಜಕೀಯಕ್ಕೆ ಸೀಮಿತವಲ್ಲ ಅಂದ್ರೆ ವ್ಯಕ್ತಿ ನೋಡಿ ಬೆಂಬಲ ಕೊಡ್ತಾ ಇದೀರಿ ಅಂತ ವ್ಯಕ್ತಿ ಆಧಾರಿತ ಬೆಂಬಲಗಳು ಆಧಾರಿತ ಅಲ್ಲ ಖಂಡಿತ ಅಲ್ಲ ಈಗ ಒಂದು ಅಧ್ಯಯನ ಪ್ರಕಾರ ಬೆಂಗಳೂರು ಅಂತ ಒಂದು ಮಹಾ ಸಿಟಿ ಅಥವಾ ದೊಡ್ಡ ಈ ಕಾರ್ ಮೆಟ್ರೋ ಸಿಟಿಯಲ್ಲಿ ಒಂದು ಕೋಟಿ ವಾಹನ ಇದೆ ಸರ್ಕಾರ ಎಲ್ಲ ವಾಹನದಿಂದನೂ ಲಕ್ಷಾಂತರ ರೂಪಾಯಿ ತೆರಿಗೆ ಸಂಗ್ರಹ ಮಾಡ್ತಾನೆ ಇದೆ ಇಲ್ಲಿ ಒಂದು ಎಪ್ಪತ್ತು ಲಕ್ಷ ಟೂ ವೀಲರೇ ಇದೆ ಮತ್ತೆ ಕಾರು ಅದರ ಸೇರಿ ಒಂದು ಕೋಟಿ ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿ ತೆರಿಗೆ ಸರ್ಕಾರಕ್ಕೆ ಬರ್ತಾನೆ ಇದೆ ಅದಕ್ಕೆ ತಕ್ಕಂತ ಸರ್ಕಾರ ಇವಾಗ ಸವಲತ್ತು ಕೊಡ್ತಾ ಇದೆಯಾ ಪಾರ್ಕಿಂಗು ರಸ್ತೆಗಳು ಖಂಡಿತ ಇಲ್ಲ ಸರ್ ಒತ್ತಡವನ್ನ ಮೊದಲು ತಡ್ಕೋಬೇಕು ಅಂದ್ರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಪಾರ್ಕಿಂಗ್ ವ್ಯವಸ್ಥೆಗಿಂತ ಹೆಚ್ಚಾಗಿ ರಸ್ತೆ ಅಗಲೀಕರಣ ಆಗಬೇಕು ರಸ್ತೆ ಅಗಲೀಕರಣ ಆದ ನಂತರದಲ್ಲಿ ನಮಗೆ ಆಟೋ ರಿಕ್ಷಾದವರೆಗೂ ಆಟೋ ಸ್ಟ್ಯಾಂಡ್ಗಳನ್ನು ಕೊಡಬೇಕು ಟ್ಯಾಕ್ಸಿ ಸ್ಟ್ಯಾಂಡ್ಗಳನ್ನು ಮಾಡಬೇಕು ಫಾರಿನ್ ಕಂಟ್ರೀಸಲ್ಲಿ ಅಲ್ಲಿ ಡೆಡಿಕೇಟೆಡ್ ಪಾರ್ಕಿಂಗ್ ಇರುತ್ತೆ ಆ ಡೆಡಿಕೇಟೆಡ್ ಪಾರ್ಕಿಂಗ್ ತರ ನಮ್ಮ ಬೆಂಗಳೂರು ನಗರದಲ್ಲೂ ಕೂಡ ಮಾಡಿದ್ರೆ ತಾವೆ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ನಮ್ಮ ಚಾಲಕರಿಗಾಗಿರ್ಬೋದು ಅಥವಾ ನಮ್ಮ ಉದ್ದಿಮೆಗೆ ಒಂದು ಒಳ್ಳೆಯ ರೀತಿಯಾದಂಥ ಗೌರವ ಸಿಕ್ಕದಂಗೆ ಆಗುತ್ತೆ ಈ ಉದ್ದಿಮೆಯಲ್ಲಿ ಇನ್ನೂ ಹೆಚ್ಚಿನ ತನ ಜನ ಬಂದು ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ನು ಆಗುತ್ತೆ ಎರಡನೇದು ಸ್ವಾವಲಂಬಿ ಜೀವನ ಮಾಡಿಸ್ ನಡೆಸಲಿಕ್ಕೂ ಕೂಡ ಒಂದು ಅವಕಾಶ ಆಗುತ್ತೆ ಸರ್ ಈಗ ಇಷ್ಟೆಲ್ಲ ವಾಹನಗಳು ಮತ್ತು ಇಷ್ಟೆಲ್ಲ ಸಾರಿಗೆ ವ್ಯವಸ್ಥೆ ಸರ್ಕಾರ ಬರೀ ತೆರಿಗೆ ಮೇಲೆ ಕಣ್ಣಿಟ್ಟು ಇಷ್ಟು ಮಾಡ್ತಾ ಇದೆ ಅದಕ್ಕೆ ತಕ್ಕಂತೆ ನೀವು ಹೇಳಿದಂಗೆ ಮೂಲಭೂತ ಸೌಲಭ್ಯ ಯಾವುದಕ್ಕೂ ಕೊಡ್ತಾ ಇಲ್ಲ ಯಾವ ವಾಹನಕ್ಕೂ ಸಿಗ್ತಾ ಇಲ್ಲ ಒಂದು ಮನೆಗೆ ಒಂದು ವಾಹನ ಅಥವಾ ಈ ಸಾಮೂಹಿಕ ಸಾರಿಗೆ ಅಥವಾ ಈ ಟ್ಯಾಕ್ಸಿ ಆಟೋಗೆ ಜಾಸ್ತಿ ಸಪೋರ್ಟ್ ಮಾಡ್ಬೋದು ಅಂತ ಅನಿಸಲ್ವಾ ನಿಮ್ಮ ಸರ್ಕಾರ ಖಂಡಿತ ಸರ್ ಅದೇ ನಮ್ಮ ಬೇಡಿಕೆ ಆಗಿದೆ ತಾವು ಹೇಳ್ತಾ ಇರ್ತಕ್ಕಂಥದ್ದು ನಾನು ಹೇಳಬೇಕಾದಂಥ ಉತ್ತರವನ್ನು ತಾವು ಕೊಟ್ಟಿದ್ದೀರಿ ಭಾಳ ನನಗೆ ಸಂತೋಷ ಆಗುತ್ತೆ ಯಾಕೆ ಅಂತಂದರೆ ಇವತ್ತು ಆಟೋ ರಿಕ್ಷಾಗೆ ಮತ್ತು ಟ್ಯಾಕ್ಸಿಗೆ ಇವರು ಬೆಂಬಲವನ್ನು ಕೊಟ್ಟಿದ್ದೇ ಆದರೆ ಬೆಂಗಳೂರು ಬೆಂಗಳೂರು ನಗರದಲ್ಲಿ ಬೈಕ್ ಟ್ಯಾಕ್ಸಿಗಿನ್ನ ಹೆಚ್ಚಾಗಿ ಡೆಡಿಕೇಟೆಡ್ ಪಾರ್ಕಿಂಗ್ ಸಿಸ್ಟಮನ್ನು ಮತ್ತು ಆನ್ಲೈನ್ ಆನ್ಲೈನ್ ಇದೆ ಅಗ್ರಿಗೇಟರ್ಸ್ ಪಾಲಿಸಿಯನ್ನು ಒಂದು ನಿರ್ದಿಷ್ಟ ಪ್ರಮಾಣವಾದಂತ ಒಂದು ಕಮಿಷನ್ ಅನ್ನ ಫಿಕ್ಸ್ ಮಾಡಿ ರೆಗ್ಯುಲೇಟ್ ಮಾಡಿ ಅದನ್ನ ಏನಾದರೂ ರಸ್ತೆಗಿಳಿಸಿದ ಪಕ್ಷದ ಸಾರ್ವಜನಿಕರಿಗೆ ಒಳ್ಳೆಯ ರೀತಿಯಾದಂತಹ ಸೇವೆಯನ್ನು ನಾವು ಕೊಡಬಲ್ವಿ ಒಂದು ರೀತಿಯಲ್ಲಿ ಎಂಪ್ಲಾಯ್ಮೆಂಟು ಕ್ರಿಯೇಷನ್ ಆಗುತ್ತೆ ಒಂದು ರೀತಿಯಲ್ಲಿ ಆಗುತ್ತೆ ಸರ್ ಈ ಆಟೋದವ್ರು ಯಾಕೆ ಪ್ರಯಾಣಿಕರ ಸ್ನೇಹ ಆಗ್ತಾ ಇಲ್ಲ ಅವರು ಎಲ್ಲಿ ಕರೆದ್ರು ಬರ್ತಾ ಇಲ್ಲ ಅವರು ನವರ್ ನೆವರ್ ಎಂಡಿಂಗ್ ಅಂತಲೇ ಹೇಳ್ಬೋದು ಈ ಆಟೋ ಮತ್ತು ಪ್ರಯಾಣಿಕರ ದಿಗ್ಗಾತ ಯಾರು ತುಂಬ ಅಗತ್ಯ ನಾವು ನಡೀತಾ ಈಗ ನಾನು ಆಗಲೇ ಹೇಳಿದೆ ಅಸಂಘಟಿತ ವರ್ಗವಾಗಿ ನಮ್ಮನ್ನು ಉಳಿಸಿದ್ದಾರೆ ಇನ್ನು ಮುಂದೆ ಸಂಘಟನೆಗಳ ಒಕ್ಕೂಟ ಖಂಡಿತ ಮಾಡುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್ ನೀವು ಬೆಂಗಳೂರು ದಕ್ಷಿಣದಲ್ಲಿ ನೀವೇ ಒಬ್ಬ ಬ್ರಾಹ್ಮಣ ಸಮುದಾಯದವರಾಗಿ ತೇಜಸ್ವಿ ಸೂರ್ಯನ ಯಾಕೆ ಸಂಪೂರ್ಣ ನೀವು ಬೆಂಬಲಿಸಬಾರ್ದು ಯಾಕೆ ಅವರಿಂದ ನಿಮಗೆ ಜಸ್ಟಿಸ್ ಸಿಗಲ್ವಾ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಅಂತ ಹೇಳಿ ಸರ್ ನೋಡಿ ಎರಡು ಸಾವಿರದ ಇಪ್ಪತ್ತ್ ಮೂರು ಬಂದ ನಂತರದಲ್ಲಿ ತೇಜಸ್ವಿ ಸೂರ್ಯ ಅವರು ಪೂಲಿಂಗ್ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ ಬೆಂಗಳೂರು ನಗರದಲ್ಲಿ ಪೂಲಿಂಗಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ ಬೈಕ್ ಟ್ಯಾಕ್ಸಿಗಳ ಪರ ಮಾತಾಡ್ತಾರೆ ನಾವು ಒಂದು ರೀತಿ ಒಂದು ಕಡೆ ನಾವು ಬೈಕ್ ಟ್ಯಾಕ್ಸಿಗಳ ವಿರುದ್ಧ ನಾವು ಮಾತಾಡ್ತಾ ಇದೀವಿ ಅವರು ಒಂದು ಕಡೆ ಬೆಂಬಲವನ್ನು ಕೊಡಲಿಕ್ಕೆ ಪೂಲಿಂಗಿಗೆ ಅಗ್ರಿಗೇಟರ್ ಕಂಪನಿಗಳಿಗೆ ಬೆಂಬಲ ನಿಲ್ತಾರೆ ಈ ಏನು ಅವರು ಹೇಳಿದ್ರು ಪೂಲಿಂಗ್ ಅನ್ನೋದು ಕಾರ್ಪೋಲಿಂಗ್ ಅನ್ನುವಂಥ ಒಂದು ಇದು ಏನಿದೆ ಅದು ವೈಟ್ ಬೋರ್ಡ್ನಲ್ಲಿ ಮಾಡ್ತಾ ಇದ್ದಾರೆ ಅದು ಕಾನೂನಿನ ಮೋಟಾರ್ ವೆಹಿಕಲ್ ಗೆ ವಿರೋಧವಾಗಿದೆ ಅದನ್ನು ಒಬ್ಬ ಸಂಸದರು ಬೆಂಬಲಿಸ್ತಾರೆ ಅಂತಂತಂದ್ರೆ ಒಂದು ರೀತಿಯಲ್ಲಿ ಹಾಸ್ಯಾಸ್ಪದ ಆ ಕಾರಣದಿಂದ ನಾವು ಅವರಿಗೆ ವಿರೋಧವನ್ನು ಆಗಲು ವ್ಯಕ್ತಪಡಿಸಿದ್ವಿ ಅವರಿಗೆ ಕಚೇರಿಗೆ ಒಂದು ಮುತ್ತಿಗೆ ಆಗುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ವಿ ಇಲ್ಲಿ ಜಾತಿಗೆ ಅಂತ ಬಂದಾಗ ಸರ್ ನಾವು ಜಾತಿಗೆ ಯಾವತ್ತೂ ನಾನು ಸೀಮಿತ ಆಗಿಲ್ಲ ಅವರು ಒಳ್ಳೆಯ ಕೆಲಸ ಮಾಡಿದ್ದೆ ಪಕ್ಷದಲ್ಲಿ ನಾನು ಅವರು ಬ್ರಾಹ್ಮಣರಾಗಿರಲಿ ಇನ್ನೊಬ್ಬರೇ ಆಗಿರಲಿ ಯಾವುದೇ ಜಾತಿಯವರಾಗಿದ್ದು ನಾನು ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೆ ಮತ್ತು ಎರಡನೇದಾಗಿ ಇವತ್ತು ನಾನೇನಾದರೂ ಇದು ಒಂದು ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ ಇದು ಎಂಡಿಂಗ್ ನಾನೇನಾದ್ರೂ ಇವತ್ತು ತೇಜಸ್ವಿ ಸೂರ್ಯ ಅವರ ಪರ ನಿಂತಿದ್ರೆ ಮೂವತ್ತೊಂದು ಸಂಘಟನೆಗಳು ಅನ್ಕೊಂತ ಇರ್ಬೋದಾಗಿತ್ತು ಆ ಅಧ್ಯಕ್ಷರು ಕೂಡ ನನ್ನ ಪ್ರಶ್ನೆ ಮಾಡ್ಬೋದಾಗಿತ್ತು ಬ್ರಾಹ್ಮಣರು ಅಂತ ನೀವು ಅವ್ರ ಪರ ನಿಂತಿದ್ದೀರಾ ಯಾಕೆ ರಾಮಲಿಂಗಾರೆಡ್ಡಿ ಅವರ ಪರ ನೀವು ನಿಂತಿಲ್ಲ ರಾಮ್ಲಿಂಗಾರೆಡ್ಡಿ ಅವರು ನಮಗೆ ಇಷ್ಟೆಲ್ಲ ಕೆಲಸಗಳು ಮಾಡ್ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಆ ರೀತಿಯಲ್ಲೂ ಕೂಡ ಉದ್ಭವ ಆಗ್ಬೋದಾಗಿತ್ತು ಬತ್ತು ಬಟ್ ಇದು ನಮ್ಮ ಈ ಉದ್ದೇಶ ಏನಿದೆ ಅಂತಂದರೆ ಜಾತಿಗೆ ನಾವು ಯಾವತ್ತೂ ಸೀಮಿತವಾಗಿಲ್ಲ ಜಾತಿಯನ್ನು ಬಿಟ್ಟು ಹೊರಗಡೆ ನಾವು ಇದ್ದೀವಿ ಅದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್ ಬಿ ಎಂ ಟಿ ಸಿ ಕೆ ಎಸ್ ಆರ್ ಟಿ ಸಿ ನೌಕರರ ಬಗ್ಗೆ ಹೋರಾಟ ಮಾಡಿದ್ವಿ ನ್ಯಾಯಾಂಗದಲ್ಲಿ ಅವರ ಹಕ್ಕುಗಳಿಗಾಗಿ ಅದ್ರ ಬಗ್ಗೆ ಏನೋ ಆ ಹೋರಾಟದ ಬಗ್ಗೆ ಖಂಡಿತ ಬಹಳ ತೃಪ್ತಿ ಕೊಡುತ್ತೆ ಕೆಲವೊಮ್ಮೆ ನಾವು ಎಷ್ಟೋ ಕೋಟಿಗಳನ್ನು ಪಡಿಬೋದು ನಮ್ಮ ಹತ್ರ ಹಣ ಇರ್ಬೋದು ನಾವು ಐಶ್ವರ್ಯಂತರಾಗಿರ್ಬೋದು ಎಲ್ಲ ಇದ್ದರೂ ಕೂಡ ಸೇವೆ ಮಾಡಿ ಸೇವೆ ಸಲ್ಲಿಸಿದ ನಂತರ ಸಿಗುವಂಥ ಒಂದು ಜಯದಲ್ಲಿರ್ತಕ್ಕಂಥ ಸುಖ ಬೇರೆಯವ್ರಿಗೇನೂ ಗೊತ್ತಿಲ್ಲ ಬಟ್ ನನಗಂತೂ ಅದರಲ್ಲಿ ಒಂದು ಸುಖ ಸಿಗುತ್ತೆ ಆ ಸುಖವೇ ನನ್ನ ಒಂದು ಐಶ್ವರ್ಯ ಅಂತ ನಾನು ಅನ್ಕೊತೀನಿ ಹಲವು ಚಾಲಕರು ಇವತ್ತು ಕೆ ಎಸ್ ಆರ್ ಟಿ ಸಿ ಆಗಿರ್ಬೋದು ಬಿ ಎಮ್ ಟಿ ಸಿ ಚಾಲಕರಾಗಿರ್ಬೋದು ನಾವು ಕೇಸುಗಳನ್ನು ಗೊದ್ಕೊ ಗೆದ್ದು ಕೊಟ್ಟಾಗ ಅವ್ರು ಬಂದು ನಡ್ಕೊಳ್ಳುವ ರೀತಿ ಮತ್ತು ಅವರು ಕೊಡುವಂಥ ಗೌರವ ಭಾಳ ದೊಡ್ಡ ಮಟ್ಟದಲ್ಲಿ ನನಗೆ ಸಂತಸವನ್ನು ಕೊಡುತ್ತೆ ಸರ್ ಈಗ ಸಾರಿಗೆ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ನೀವು ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀವಿ ಸರ್ಕಾರ ಏನೆಲ್ಲ ಕ್ರಮ ಕೈಗೊಳ್ಬೋದು ಇದನ್ನು ಇನ್ನಷ್ಟು ಸುಧಾರಣೆ ಮಾಡಲಿಕ್ಕೆ ಸೈಂಟಿಫಿಕ್ ಆಗಿ ಅಂತ ಸರ್ ಈಗ ಫಸ್ಟು ಇವರು ಮಾಡಬೇಕಾಗಿರ್ತಕ್ಕಂಥದ್ದು ನಾನು ಆಗಲೇ ಹೇಳಿದಂಗೆ ಪಾರ್ಕಿಂಗ್ಸ್ ಮಾಡಬೇಕು ಎಲ್ಲ ಕಡೆ ಪಾರ್ಕಿಂಗ್ಸ್ ಬಂದು ಕೂಡಲೇ ಅದಾದ ನಂತರದಲ್ಲಿ ನಮಗೆ ಅಗ್ರಿಗೇಟರ್ ಆ್ಯಪ್ಗೆ ರೆಗ್ಯುಲೇಷನ್ಸ್ ಮಾಡಬೇಕು ಇಷ್ಟು ಇಂತಿಷ್ಟೇ ನೀವು ಕಮಿಷನ್ ತಗೋಬೇಕು ಅಂತ ಮಾಡಬೇಕು ಮತ್ತು ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಏನು ದರ ಇದೆ ಆ ದರದಲ್ಲೇ ಈ ಅಗ್ರಿಗೇಟರ್ ಪಾಲಿಸಿಗಳು ಕೂಡ ಕಂಪನಿಗಳು ಕೂಡ ಕೆಲಸವನ್ನು ನಿರ್ವಹಿಸಬೇಕು ಆಗೇನಾಗುತ್ತೆ ಅಂದರೆ ಚಾಲಕರ ಮತ್ತು ಪ್ರಯಾಣಿಕರ ನಡುವೆ ಆಗ್ತಾ ಇರತಕ್ಕಂಥ ಒಂದು ಸಂಘರ್ಷ ಏನಿದೆ ಗಲಾಟೆಗಳೇನಿದೆ ಅದೆಲ್ಲವನ್ನು ನಿಲ್ಲಿಸಲಿಕ್ಕೆ ಒಂದು ಕಾರಣ ಆಗುತ್ತೆ ಸರ್ ಆಗ ದೊಡ್ಡ ಮಟ್ಟದಲ್ಲಿ ನಾವು ಚಾಲಕ ಇವರಿಗೆ ಸೇವೆಯನ್ನು ಕೊಡಬಹುದು ಮತ್ತು ಬೆಂಗಳೂರು ನಗರ ಬೆಳೀತಾ ಇದೆ ವಾಹನಗಳ ಅವಶ್ಯಕತೆ ಇದೆ ಅವಶ್ಯಕತೆ ಇರತಕ್ಕಂಥ ಇಂಥ ಸಂದರ್ಭದಲ್ಲಿ ನೀವು ಬೈಕ್ ಟ್ಯಾಕ್ಸಿಗಳನ್ನು ಕೊಡ್ತೀನಿ ಅಂತಂದರೆ ಅದು ಅವಶ್ಯಕತೆಯನ್ನು ಪೂರ್ಣಗೊಳಿಸಲ್ಲ ನಾವು ಆಟೋಗಳನ್ನು ಹೆಚ್ಚು ಮಾಡಬೇಕು ಈಗ ಇ ರಿಕ್ಷಾಗಳು ಬಂದಿದೆ ಈ ರಿಕ್ಷಾಗಳಿಗೆ ನಾವು ಸಪೋರ್ಟನ್ನು ಬೆಂಬಲವನ್ನು ಕೊಡಬೇಕು ಅದಾದರೆ ಅದೇ ರೀತಿಯಲ್ಲಿ ನಮಗೆ ಹರಾಸ್ಮೆಂಟ್ಗಳನ್ನು ಪೊಲೀಸರಿಂದ ಆಗಿರ್ಬೋದು ಆರ್ ಟಿ ಒ ಆಗಿರ್ಬೋದು ಹರಾಸ್ಮೆಂಟ್ಗಳನ್ನು ತಪ್ಪಿಸಬೇಕು ಈ ರೀತಿ ಸರ್ಕಾರ ಒಂದೊಂದೇ ಹಂತ ಹಂತವಾಗಿ ಮಾಡಿಕೊಂಡ್ರೆ ಖಂಡಿತ ಬೆಂಗಳೂರು ನಗರವನ್ನು ಸ್ವಚ್ಛ ಸುಂದರ ಮತ್ತು ಒಳ್ಳೆಯ ಸೇವೆ ನಗರವನ್ನು ನಮಗೆ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಸರ್ ಅಂದರೆ ಈಗ ಇತ್ತೀಚೆಗೆ ನಡೆದ ಧಾರವಾಡದಲ್ಲಿ ಸ್ನೇಹ ಅವರ ಒಂದು ಕೊಲೆ ಪ್ರಕರಣ ಸಂಬಂಧಪಟ್ಟಂತ ಧ್ವನಿ ಎತ್ತಿದ್ವಿ ಏನಂತೀರಿ ಇದ್ರ ಬಗ್ಗೆ ನೀವು ಅದು ಏನಾಗಿದೆ ಅಂದರೆ ಸರ್ ನಿನ್ನೆ ನಡೆದಂಥ ಘಟನೆ ಭಾಳ ನೋವಾಗುತ್ತೆ ಇದರಲ್ಲಿ ಒಂದಂತೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾವುದೇ ವ್ಯಕ್ತಿಯಾಗಿರಲಿ ವ್ಯಕ್ತಿಗೆ ಭಯ ಇರಬೇಕು ಅವನು ತಪ್ಪು ಮಾಡ್ತಾನೆ ಅಂತಂದರೆ ಅವನಿಗೆ ಭಯ ಇರಬೇಕು ಆ ಭಯ ಇಡುವಂಥ ಒಂದು ಕಾನೂನನ್ನು ಸರ್ಕಾರಗಳು ಮಾಡಬೇಕು ಅದು ಯಾರೇ ಆಗಿರಲಿ ಕಾನೂನಿನಡಿಯಲ್ಲಿ ಆ ವ್ಯಕ್ತಿಗೆ ಭಯ ಇರಬೇಕು ಅಲ್ಲಿ ಎಲ್ಲಿಯವ ತನಕ ತನಕ ಕಾನೂನು ಆ ಮಟ್ಟದಲ್ಲಿ ತನ್ನ ಕಾರ್ಯ ನಿರ್ವಹಿಸುವುದಿಲ್ವೋ ಅಲ್ಲಿಯವರೆಗೆ ಈ ರೀತಿಯಾದಂಥ ಘಟನೆಗಳು ನಡೀತಾನೆ ಇರುತ್ತೆ ಅದಕ್ಕೆ ತಕ್ಕ ಉತ್ತರ ಸರ್ಕಾರಗಳು ಆಗಾಗ ಕೊಡಲೇಬೇಕು ಅದನ್ನು ನಾನು ತಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್ಕಾರ ಕಠಿಣ ಕ್ರಮ ಅಂತೇಳ್ಬಿಟ್ಟು ಬಾಯ್ನಲ್ಲಿ ಹೇಳೋದಲ್ಲ ಕಠಿಣ ನಿರ್ಧಾರ ಕೂಡ ಮಾಡಬೇಕು ಇಂತಿಂಥ ಕೇಸುಗಳಲ್ಲಿ ಇಂಥ ಇದನ್ನೇ ಪನಿಷ್ಮೆಂಟ್ಗಳನ್ನು ನಾವು ಕೊಡ್ತೀವಿ ಅಂತೇಳಿ ಮಾಡಬೇಕು ಇಷ್ಟೇ ಇಂತಿಷ್ಟೇ ದಿನದಲ್ಲಿ ಆಗಬೇಕು ಅನ್ನೋವಂಥ ಒಂದು ಇದು ಕೂಡ ಬರಬೇಕು ಆಗ ಮಾತ್ರ ಕಾನೂನಿನಡಿಯಲ್ಲಿ ಮನೆ ಸಾರ್ವಜನಿಕರಿಗೆ ಭಯ ಇಲ್ಲ ಅಂದರೆ ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ರೀತಿಯಾದಂಥ ಅನಾಹುತಗಳಾಗುತ್ತೆ ಕಾನೂನು ಅಡಿಯಲ್ಲಿ ಪ್ರತಿಯೊಬ್ಬ ಮನುಷ್ಯರಿಗೂ ಭಯ ಇರಬೇಕು ಇದು ನಾನು ತಮ್ಮ ವಾಹಿನಿಯ ಮೂಲಕ ಹೇಳಿಕ್ಕೆ ಇಷ್ಟಪಡ್ತೀನಿ ಉದ್ಯಮದ ನಿಮ್ಮ ಸ್ನೇಹಿತರಿಗೆ ಮಾತು ತಾವೊಂದು ಮಾತಂದ್ರಿ ಚಾಲಕರನ್ನ ರಾಜಕೀಯಕ್ಕೆ ಯಾಕೆರ್ತಾ ಇದ್ದೀರಿ ಅಂತ ಉದ್ಯಮದಲ್ಲಿರ್ತಕ್ಕಂಥ ನಮ್ಮ ಚಾಲಕರಿಗೆ ನಾನು ಹೇಳೋದಿಷ್ಟೇ ನಮ್ಮಲ್ಲಿ ಬಸ್ ಮಾಲೀಕರಿದ್ದಾರೆ ಬಸ್ ಮಾಲೀಕರಲ್ಲಿ ಎಂ ಪಿ ಆಗಿದ್ದಾರೆ ಎಮ್ ಎಲ್ ಮಿನಿಸ್ಟ್ರುಗಳು ಕೂಡ ಆಗಿದ್ದಾರೆ ನಮ್ಮ ವಿಶ್ವರ್ ಅವರು ಎಮ್ ಎಲ್ ಎ ಆಗಿದ್ರು ಎಂ ಪಿನೂ ಆದ್ರು ದೊಡ್ಡ ಮಟ್ಟದಲ್ಲಿ ಅವರು ರಾಜಕಾರಣಿ ಬಸ್ ಮಾಲೀಕರಾಗಿ ನಮ್ಮ ಎಸ್ ಟಿ ಸೋಮಶೇಖರ್ ಕೂಡ ಬಸ್ ಮಾಲೀಕರೂ ಆಗಿದ್ದಾರೆ ಅವರು ಸಾರಿಗೆ ಉದ್ಯಮದಲ್ಲಿದ್ದವರೆ ಡಿ ಪಿ ಶರ್ಮಾ ಸಾರಿಗೆ ಉದ್ಯಮದಲ್ಲಿದ್ದವರೆ ಅವರು ಕೂಡ ಎಂ ಪಿ ಆಗಿದ್ದಾರೆ ಇನ್ನೂ ಹಲವರು ಸಾರಿಗೆ ಉದ್ಯಮದಲ್ಲಿ ಇದ್ದುಕೊಂಡು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ ಆದರೆ ಚಾಲಕ ವೃತ್ತಿಗೆ ಅಂತ ಬಂದಾಗ ತಾವೇ ನೋಡಿರ್ಬೋದು ಇವತ್ತು ರಾಜ್ಯದಲ್ಲಿ ಚಾಲಕರಿಗೆ ಯಾವ ರೀತಿಯಲ್ಲಿ ನಡೆಸ್ಕೊತಾ ಇದ್ದಾರೆ ಅಂತ ಅದೇ ನೀವು ಮಹಾರಾಷ್ಟ್ರಕ್ಕೆ ಬಂದು ನೋಡಿ ಇವತ್ತು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಒಬ್ಬ ಚಾಲಕ ಏಕನಾಥ್ ಶಿಂದೆ ಅವರು ಒಬ್ಬ ಆಟೋ ರಿಕ್ಷಾ ಚಾಲಕರಾಗಿದ್ರು ಇದು ರಾಜಕೀಯ ಅಂತಲ್ಲ ಚಾಲಕರು ಕೂಡ ಉನ್ನತ ಹುದ್ದೆಗೆ ಹೋಗಬಹುದು ಅನ್ನುವಂಥ ಒಂದು ನಿದರ್ಶನ ಆ ಒಂದು ನಿಟ್ಟಿನಲ್ಲಿ ನಮ್ಮ ಈ ಸಾರಿಗೆ ಸಂಘಟನೆಗಳ ಒಕ್ಕೂಟ ಕೆಲಸ ಮಾಡ್ತಾ ಇದೆ ನನ್ನ ಕನಸು ಅಷ್ಟೇ ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ನಗರ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಚಾಲಕರು ಒಂದು ರೀತಿಯಲ್ಲಿ ಸಾರ್ವಜನಿಕ ಸೇವೆ ಕೊಡೋದ್ರ ಜೊತೆಯಲ್ಲಿ ಸಾರ್ವಜನಿಕರ ಒಂದು ನಾಯಕರಾಗಿ ಕೂಡ ಬೆಳಿಬೋದು ಅವ್ರನ್ನ ಬೆಳೆಸುವಂಥ ಕೆಲಸ ನಮ್ಮ ಈ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮಾಡುತ್ತೆ ಸರ್ ತುಂಬ ಧನ್ಯವಾದಗಳು ನಟರಾಜ್ ಶರ್ಮ ಅವರು ತುಂಬ ಅತ್ಯುತ್ತಮವಾದ ಮಾಹಿತಿಗಳನ್ನು ನೀಡಿದ್ರಿ ಈ ಸಂದರ್ಶನಕ್ಕೆ ಬಂದಿದ್ದಕ್ಕಾಗಿ ನಾವು ತುಂಬ ಆಭಾರಿಯಾಗಿದ್ದೀವಿ ನಮಸ್ಕಾರ ನಮಸ್ಕಾರ